ಓಹೋ ಬಾರಮ್ಮ ಸದಾಶಿವ, ನೀವು ಏಳು ಜನಕ್ಕೆ ಜಾರಕ್ ಬನ್ನಿ, ಒಬ್ಬೊಬ್ಬ ಒಂದೊಂದು ಕಡೆ ಪ್ರಯಾಣ ಮಾಡಿ ಕಲ್ಯಾಣ ಪಟ್ಟ ನರಲೋಕ ನಿಮ್ಮಣ್ಣ ಇರ್ಬೇಕು ಕಾಸುಗಳನ್ನು ದುಡ್ಡುಕೊಂಡೆ ಧೂಪಾತ್ಪ ಪಂಚಾತ್ಪ ಮೂರು ಮಂಗಳಾರ್ಥ ಮೂರು ಲೋಕವೇ ರತ್ನಾಪುರಿ ಹಾಳು ಮಾಡ್ಕೊಂಡು ಬೀಗರ ಮನೆ ರಾಯ ಭಾಷಣ ಮಾಡಿ ನಿನ್ನಿಂದ ಬಂದ ಅಂತ ದೂತರಿಗೆ ಶಾಂತ ಬಲಿ ಕೊಟ್ಟು ನಿನ್ನ ಹಾಡಿಕೊಂಡ ಮನೆ ಇಂಡು ಗಾಳಿಯನ್ನೇ ಕೂಡ ಕಂಡಿ ಕಂಡಿಗೆ ಏಳು ಜನ ತಂಗಿ ಕಾವಲಾಗಿಸಿ ನೀರು ಬಿದ್ದಾಗ ಮೇಣ್ಣ ಕೆಳಗೆ 12 ವರ್ಷ ಮೈಯುಂಡುಗ ಹೋಗು ಹೋಗಂದ್ರೆ ಹೋಗದ ಗಾಳಿಯನ್ನೆಲ್ಲ ಹೊಡೆದು ಮಾತನಾಡಿಸಿದ. ಬಲದಲ್ಲಿ ನೋಡಿ ಬ್ರಹ್ಮನರು, ಎಡದಲ್ಲಿ ನೋಡಿ ಎಡನಾಯರು, ಮುಂದೆ ನೋಡಿ ಮುಕ್ಕಣ್ಣೇಶ್ವರು, ಹಿಂದೆ ನೋಡಿ ನಾರಾಯಣರು. ಮಂಗಳವಾರ ದಿನ ಮಾಯಿಕಾತಿಯ, ಬುಧವಾರ ದಿನ ಬುದ್ಧಿವಂತ, ಗುರುವಾರ ದಿನ ಗುರು ದೇಶನ, ಶುಕ್ರವಾರ ದಿನ ಲಕ್ಷ್ಮೇಶ್ವರ, ಶನಿವಾರ ದಿನ ಕನ್ನೇಶ್ವರಿ, ಆಯ್ತವಾರ ದಿನ ಆದಿಶಕ್ತಿಯ, ಸೋಮವಾರ ದಿನ ನಿತ್ಯ ಶಿವಪೂಜೆಯನ್ನು. ಓಂ ದಿಗ್ಪ್ರೇಶ ಶಂಖಚಕ್ರೆ ಗಂಧಾಧಾರಿ ಕಾಮರೂಪಿ ಅಲಂಕಾರ ಶಕ್ತಿ ಆದಿ ಭುವನೇಶ್ವರಿ ತ್ರಿಪುರ ಭಯಂಕರಿ ಲೋಕೇಶ್ವರಿ ಪಾರ್ವತಿ ವಲ್ಲಭ ಪಂಚಪ್ರಾಣಧರಿ ಭೃಂಗೇಶ್ವರಿ ಚೌಡಿಚಾದಿಮ ಮಹಾಮುನಿ ರುದ್ರಿ ರುದ್ರ ರುದ್ರಕಾಳಿ ಜಗದಾಧಾರಿ ರೇಣುಕಾಭರಂಜೋ ತ್ರಿಶೂಲಧಾರಿ ಖಡ್ಗಕೇಶರಿ ಮಲಯಾಳಿ ಭಗವತಿ ಪಕ್ಷಿಶೂಲ ಕುಕ್ಷಿಶೂಲ ಅನ್ನಶೂಲ ಅಸ್ತ್ರಶೂಲ ಪಾದಶೂಲ ನಿವಾರಣಿ ಆಕಾಶಕ್ಕೆ ರುದ್ರಾವತಾರ ಶೂಲ. ಅಲ್ವೇನಮ್ಮ? ಮೂರು ಚಾಟಿ ಉಳುಗ, ಮೂರು ಕತ್ತಿ ಉಳುಗ, ಮೂರು ಬಾಕಿನ ಉಳುಗ, 6 3 9 ಉಳುಗದ ಮೇಲೆ ದೈವರಲ್ಲಿ ನಿನ್ನ ಹೊತ್ತಿರುವ ಕುಮಾರನ ಮೇಲೆ ಕರುಣೆ ಇರಲಿ. ನೀನು ನೆಲೆಸಿದ ಈ ಚಿಕ್ಕ ಗ್ರಾಮದಲ್ಲಿ ಮೂರ್ತಿ ಚಿಕ್ಕದಾಗಿದ್ದರು ಕೀರ್ತಿ ದೊಡ್ಡದಾಗದಂತೆ ವರವನ್ನು ಕೊಟ್ಟು ಮಕ್ಕಳ ಮೇಲೆ ದೈವಿರಲಿ, ಮಕ್ಕಳ ಮೇಲೆ ಪ್ರೀತಿ ಇರಲಿ, ಹೆಣ್ಣು ಸಂತಾನಕ್ಕೆ ಐಶ್ವರ್ಯವಾಗಲಿ, ಗಂಡು ಸಂತಾನಕ್ಕೆ ಮಂತಾನ್ ನಿನ್ನ ಭಂಡಾರಿಗಳು ಇಂದು ಮಾಡಿದ ತಪ್ಪು ನಪ್ಪುಗಳಲ್ಲ ನಿನ್ನ ಮುದ್ದಿನ ಮಡಿಲಲ್ಲಿ ಕಟ್ಟಿಕೊಂಡು ಮುಂದಕ್ಕೆ ಮೂರು ಹೆಜ್ಜೆ ದಯ ಮಾಡಿಸ.